ನನ್ನ ನೆಚ್ಚಿನ ಹಿರಿಯ ಬಂಧುಗಳೇ ಮತ್ತು ಚಿತ್ರನಾಯಕನಹಳ್ಳಿ ಗ್ರಾಮದ ನನ್ನ ಆತ್ಮೀಯ ಸಹೋದರರಾದಂಥ ನಾರಾಯಣ ರೆಡ್ಡಿ ಅವರೇ ಮತ್ತು ರೇಣುಕಾಪುರದ ಅಂಬರೀಶ್ ಅವರೇ ಮತ್ತು ಸುತ್ತಮುತ್ತಲಿನ ಎಲ್ಲ ಪಂಚಾಯಿತಿ ಗ್ರಾಮಗಳಿಂದ ಬಂದಿರುವಂಥ ಎಲ್ಲ ನನ್ನ ಆತ್ಮೀಯ ಬಂಧುಗಳೇ, ಮಕ್ಕಳೇ, ಇವತ್ತು 2020ರ ಹೊಸ ವರ್ಷದ ಉದಯಿಸ್ತಿದೆ. ಆದ್ದರಿಂದ ನಿಮಗೆಲ್ಲರಿಗೂ ಕೂಡ ಹಾರ್ದಿಕ ಶುಭಾಶಯಗಳು. ಈ ಒಂದು ಕ್ಷೇತ್ರದಲ್ಲಿ 2026ನೇ ವರ್ಷ ನಿಮ್ಮಗಳ ಮುಖದಲ್ಲಿ ನಗು, ನಿಮ್ಮ ಬಾಳಿನಲ್ಲಿ ನೆಮ್ಮದಿ ಮತ್ತು ಮುಂದಿನ ದಿನಗಳಲ್ಲಿ ನಿಮ್ಮ ಸಾಧನೆ, ಇದು ನಿಮ್ಮ ಧ್ಯೇಯವಾಗಬೇಕು. ಆ ಭಗವಂತ ನಿಮಗೆ ಕರುಣಿಸಬೇಕು. ಯಾಕೆಂದ್ರೆ ನಾನು ಯಾಕೆ ಹೇಳ್ತೀನಿ ಅಂದ್ರೆ, ಈ ಮೂರು ಅದೆಂಥದೇ ಕಷ್ಟ ಇದ್ರೂ ಕೂಡ ನಿಮ್ಮ ಮುಖದಲ್ಲಿ ನಗು ಬರಬೇಕು. ಹಾಗೆ ಪ್ರತಿಯೊಂದು ನಿಮ್ಮ ಕುಟುಂಬದಲ್ಲಿ ನೆಮ್ಮದಿ ನೆಲೆಸಬೇಕು. ಹಾಗೆ ನಿಮ್ಮ ಕುಟುಂಬದಲ್ಲಿ ಓದುವಂತ ಮಕ್ಕಳಿಂದ ಹಿಡಿದು ಆಮೇಲೆ ಏನು ವಿದ್ಯಾವಂತರಿದ್ದಾರೆ, ವಿದ್ಯೆ ಪದವೀಧರರಿದ್ದಾರೆ, ಇವರೆಲ್ಲರಿಗೂ ಕೂಡ ಯಶಸ್ಸು ಲಭಿಸಬೇಕು. ಹಾಗಾಗಿ ಈ ಮೂರು ಕೂಡ ನಿಮ್ಮ ಮನೆಗಳಲ್ಲಿ ಮನೆ ಮಾಡಲಿ ಅಂತ ಹೇಳ್ತಾ, ನನಗೆ ಬಂಡೆತಿಮ್ಮಲಾಪುರ ಗ್ರಾಮಕ್ಕೆ ವಿಶೇಷವಾದ ಆಕರ್ಷಣೆ ಇದೆ. ಯಾಕೆಂದ್ರೆ ನಾನು ತಹಸೀಲ್ದಾರ್ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಅದು ಎಷ್ಟು ಸರಿ ಬಂದಿದ್ದೀನೋ ಈ ಗ್ರಾಮಕ್ಕೆ ಗೊತ್ತಿಲ್ಲ. ತುಂಬಾ ಧರ್ಮಿಷ್ಠರು, ಈ ಗ್ರಾಮದಲ್ಲಿರೋ ಎಲ್ಲರೂ ಕೂಡ ಧರ್ಮಿಷ್ಠರು. ಹಾಗೇನೆ ಈ ತಾಲೂಕಲ್ಲಿ ಕೆಲಸ ಮಾಡುವಂತ ಸಂದರ್ಭದಲ್ಲಿ 197 ಹಳ್ಳಿನಲ್ಲಿ ದಾರಿ ಬಿಡಿಸಿರೋ ಅಂದ್ರೆ ನಾನು ಒಬ್ಬರೇ. ಈ ಯಾವ ತಹಸೀಲ್ದಾರ್ ಯಾವ ನೋಡೋಗಿ. ಹಾಗಾಗಿ ಜನಗಳು ಈಗ 100 ಕೆಲಸ ಮಾಡಿದ್ರೆ ಎರಡು ಕೆಲಸ ಮಾಡಿಲ್ಲ ಅಂತ ಅದ್ರ ಕಡೆ ನಾವು ಗಮನ ಕೊಡೋದು ಬೇಡ. ಈಗ ನಾವು ಮಾಡಿರೋ ಕೆಲಸ ನಮಗೆ ಸಾರ್ಥಕತೆ ಇರುತ್ತೆ. ಹಾಗಾಗಿ ನಿಮಗೆಲ್ಲರಿಗೂ ಕೂಡ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನ ಮತ್ತೊಮ್ಮೆ ಹೇಳಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.